ನುಡಿದಂತೆ ನಡೆಯುತ್ತಿರುವಂತಹ ಸರ್ಕಾರದ ಜನಪರವಾದಂತಹ ಜ್ಯೋತಿ. ಎಲ್ಲರ ಏಳಿಗೆಗಾಗಿ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಗುವಂತಹ ಹಾದಿಯಲ್ಲಿ ತಮ್ಮ ದಾಖಲೆಯ 15ನೇ ಬಜೆಟ್ ಅನ್ನು ಅತ್ಯಂತ ಸಮರ್ಥವಾಗಿ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಮಾಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರ ಅಮೃತ ಹಸ್ತದಿಂದ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ. ಚಪ್ಪಾಳೆಗಳ ಮುಖೇನ ನಾವು ಕೂಡ ಜೊತೆಯಾಗೋಣ ಪ್ರೀತಿಯ ಬಂಧುಗಳೇ. ಆ ವಿನ್ಯಾಸವನ್ನ ವೀಕ್ಷಣೆ ಮಾಡಿದ್ದಾರೆ. ಈಗಾಗಲೇ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಪೂರ್ಣಗೊಂಡಿರುವಂತಹ ಕಾಮಗಾರಿಗಳ ಉದ್ಘಾಟನೆ ನೆರವೇರಿದೆ. ಇದೀಗ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಬಂಧುಗಳೇ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕಾವೇರಿ ನೀರಾವರಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಮಳವಳ್ಳಿಯ ಭಗೀರಥ ಶ್ರೀ ಟಿ.ಎಂ. ನರೇಂದ್ರ ಸ್ವಾಮಿ ಅವರು.
ಸನ್ಮಾನ್ಯ ಮಳವಳ್ಳಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಹಾಗೂ ಮಳವಳ್ಳಿ ಪಟ್ಟಣದಿಂದ ನಾಡಿನ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು, ಸರ್ವ ಜನಾಂಗದ ನಾಯಕ, ಬಡವರ ಬಂಧು, ದೀನದಲಿತರ ಆಶಾಕಿರಣ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ತತ್ವದ ಅಡಿಯಲ್ಲಿ ಜಗತ್ ಜ್ಯೋತಿ ಬಸವೇಶ್ವರರ ಮಾರ್ಗದರ್ಶನದಲ್ಲಿ ಕುವೆಂಪುರವರ ವಾಣಿಯಂತೆ ನಾಡನ್ನು ಆಳ್ತಾ ಇರ್ತಕ್ಕಂಥ, ಸರ್ವರನ್ನು ಸಮಪಾಲು ಸಮಬಾಳು ಎಂದು ನೋಡ್ತಾ ಇರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ನಮನಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಈ ಕಾರ್ಯಕ್ರಮವನ್ನು ನಾನು ಇಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಎಲ್ಲ ಶಾಸಕ ಮಿತ್ರರುಗಳು, ನಮ್ಮ ಜಿಲ್ಲಾಡಳಿತದ ಜೊತೆಯಲ್ಲಿ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದಂಥ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರೇ ಹಾಗೂ ನಮ್ಮೆಲ್ಲ ಹಿರಿಯಣ್ಣ, ಮೂಢನಂಬಿಕೆಗಳ ವಿರೋಧಿ, ಬುದ್ಧ, ಬಸವ, ಅಂಬೇಡ್ಕರ್ ತತ್ವವನ್ನು ಪಾಲಿಸಿ ತನ್ನದೇ ಆದಂಥ ಕಾರ್ಯಶೈಲಿಯಲ್ಲಿ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ನಾಯಕರಾದಂಥ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಮತ್ತೋರ್ವ ನನ್ನ ಸಹೋದರ ಸಾಹೇಬರ ಸುಪುತ್ರ ದಿವಂಗತ ರಾಕೇಶ್ ಅವರು ಯಾವ ರೀತಿ ನನಗೆ ಬೆಂಬಲವಾಗಿದ್ರು, ಅದೇ ರೀತಿ ನನಗೆ ಸದಾಕಾಲ ಬೆನ್ನೆಲುಬಾಗಿರ್ತಕ್ಕಂಥ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಜಿಲ್ಲೆಯ ಶಾಸಕರಾದಂಥ ರವಿಕುಮಾರ್ ಗಣಿಗರವರೇ, ಉದಯರವರೇ ಮತ್ತು ನಮ್ಮ ಕೆ ನಗರ ಕ್ಷೇತ್ರದ ರವಿಶಂಕರ್ ಅವರೇ, ಹಲವಾರು ವಿಧಾನ ಪರಿಷತ್ನ ಮೇಲ್ಮನೆಯ ನನ್ನ ಎಲ್ಲ ಹಿರಿಯರಾದಂಥ ಮರಿತಿಬ್ಬೇಗೌಡ್ರೆ, ಮಂಜುನಾಥ್ ಭಂಡಾರಿ ಅವರೇ, ಮಧು ಮಾದೇಗೌಡ್ರೆ, ದಿನೇಶ್ ಗೂಳಿಗೌಡ್ರೆ, ಮಾಜಿ MLC ಅವರಂತ ರಾಮಕೃಷ್ಣ ಅವರೇ ಮತ್ತು ಮತ್ತೊಬ್ಬ MLC ಅವರಂತ ಸುಧಾಮ್ ದಾಸರವರೇ, ನಮ್ಮ ಕ್ಷೇತ್ರದ ಮಾಜಿ ಸಚಿವರು ನನ್ನ ಹಿರಿಯರಾದಂಥ ಬಿ ಸೋಮಶೇಖರ್ ಅವರೇ, ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಇಲಾಖೆಗಳ ಮುಖ್ಯಸ್ಥರು, ಯಾರು ಹೆಸರಿಲ್ಲ ಅಂತ ಚೆಸ್ಕಾಂ ಅವರಿರಲಿ, ನೀರಾವರಿ ನಿಗಮದವರಿರಲಿ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ, ನಮ್ಮ ಜಾಫರ್ ಅವರು ಯಾಕೋ ಕೆಳಗಡೆ ಹೊರಟಾಗಿರೋ ಕರ್ಸಿ ಸನ್ಮಾನ ತಗೊಂಡಿಲ್ಲ. ಮತ್ತು ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು, SP ಅವರಾದಂಥ ಯತೀಶ್ ಅವರು ಮತ್ತು ನಮ್ಮ ಶೇಖ್ ತನ್ವೀರ್ ಆಸಿಫ್ ಅವರು, ಸಿಇಒ ಅವರು, ಎಲ್ಲರೂ, ಅದರಲ್ಲೂ ವಿಶೇಷವಾಗಿ ಕೃಷಿ ಇಲಾಖೆ ಅಧಿಕಾರಿಗಳು, PWD ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ಎಲ್ಲ ಇಲಾಖೆಯ ಸಹಕಾರದೊಂದಿಗೆ ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಎಲ್ಲರ ಸಹಯೋಗದೊಂದಿಗೆ ಇಂದು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಬಂಧುಗಳೇ, ನಾನು ಮಾತಾಡೋದಕ್ಕೆ ತುಂಬಾ ಸಮಯ ಬೇಕಿತ್ತು, ಆದರೆ ಇವತ್ತು ಸಾಹೇಬರಿಗೆ ಹಾವೇರಿಗೆ ಹೋಗೋದ್ರಿಂದ ನಾನು ಸ್ವಲ್ಪ ಚುಟುಕಾಗಿ ವಿಷಯವನ್ನು ತುಂಬಿ ನಾನು ಮಾತಾಡುವಂತ ಅನಿವಾರ್ಯತೆ ಇತ್ತು. ನಮ್ಮ ಸರ್ಕಾರ ಇವತ್ತು ಯಾವ ರೀತಿ ನಡೀತಾ ಇದೆ, ಆ ವಿಷಯದಲ್ಲಿ ಮಳವಳ್ಳಿಯನ್ನ ಯಾವ ರೀತಿ ಮುನ್ನಡೆಸಲಿಕ್ಕೆ ನನ್ಗೆ ಅವಕಾಶ ಕೊಡ್ತಿದ್ದಾರೆ ಅನ್ನುವಂಥ ವರದಿಯನ್ನ ಪ್ರಾರಂಭ ಆದಂತ 8 ತಿಂಗಳಲ್ಲಿ ನಾನು ನಿಮ್ಮ ಮುಂದೆ ಮೊದಲೇ ವರದಿಯನ್ನು ಇಡತಕ್ಕಂಥ ನನ್ನ ಕರ್ತವ್ಯ. ಇವತ್ತು ಭಾರತ ದೇಶದಲ್ಲಿ ಇವತ್ತು ಹಲವಾರು ನಮ್ಮ ವಿರೋಧಿ ಪಕ್ಷಗಳು ರಾಷ್ಟ್ರವನ್ನು ಮಾಡ್ತಾ ಇರ್ತಕ್ಕಂಥವ್ರು ಸುಳ್ಳಿನ ಸಾಮ್ರಾಜ್ಯದ ಸಾಮ್ರಾಜ್ಯಾಧಿಪತಿಗಳವರು. ಸತ್ಯವನ್ನ ಮರೆಮಾಚಿ ಜನರಿಗೆ ಭಯದ ವಾತಾವರಣ ತಂದಿಟ್ಟು ದೇಶದಲ್ಲಿ ಕೋಮು ದಂಧೆಯೊಂದಿಗೆ ಈ ರಾಷ್ಟ್ರವನ್ನು ಕಪಿಮುಷ್ಟಿಯಲ್ಲಿ ಇಟ್ಟಿರ್ತಕ್ಕಂಥ ಆಡಳಿತ ಒಂದಾದ್ರೆ, ಎಲ್ಲ ಬಡವರ ಕಲ್ಯಾಣ ಕಾರ್ಯಕ್ರಮಗಳು 5 ಗ್ಯಾರಂಟಿಗಳ ಜೊತೆಯಲ್ಲಿ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಘೋಷಿಸಿದಂತ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ನನ್ನ ಬಡವರ ಬಂಧು ಸಿದ್ದರಾಮಯ್ಯನವರ ಸರ್ಕಾರದ ಯೋಜನೆಗಳು ಮುಂದೆ ನಿಂತಿದ್ದಾವೆ. ಈ ಯೋಜನೆಗಳನ್ನು ನಾವು ತೂಕ ಹಾಕ್ಬೇಕಲ್ಲ, ಆಡಳಿತಕ್ಕೆ ಬಂದ 7 ತಿಂಗಳಲ್ಲಿ ಕೊಟ್ಟ ಮಾತ್ರಂತೆ ಎಲ್ಲ ಈ ಗ್ಯಾರಂಟಿಗಳನ್ನು ಜಾರಿ ಕೊಟ್ಟಂತ ರಾಷ್ಟ್ರದ ಏಕೈಕ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಅನ್ನೋದನ್ನ ಇಡೀ ನಾಡು ಹಾಡು ಹೇಳ್ತಾ ಇದ್ದಾರೆ. ಬಹಳಷ್ಟು ಜನ ಬೀಗ್ತಾ ಇದ್ದಾರೆ, ಪಾರ್ಲಿಮೆಂಟ್ ಚುನಾವಣೆ ಬಂತು ನಮ್ಮದೇ ಇಲ್ಲ ಅಂತ. ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಸ್ತ್ರೀಗೆ ಗೌರವ, ರಕ್ಷಣೆ, ಅವಳನ್ನ ಅಭಿವೃದ್ಧಿಯ ಪಥದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ, ಆ ಮನೆಯನ್ನ ಸಂರಕ್ಷಿಸ್ತಕ್ಕಂಥ ಜವಾಬ್ದಾರಿಯಲ್ಲಿ ಹಸಿವನ್ನು ನೀಗಿಸಿ ಮನೆಯನ್ನು ನಡೆಸಿ ಗೃಹ ಜ್ಯೋತಿ ಜೊತೆಯಲ್ಲಿ ಯುವ ಮಿತ್ರರಿಗೆ ಎಲ್ಲ ರೀತಿಯ ನೆರವನ್ನು ನೀಡ್ತಕ್ಕಂಥ ಪಂಚ ಗ್ಯಾರಂಟಿಗಳಿದಾವಲ್ಲ, ಅದರ ರಕ್ಷಣೆ ನಮ್ಮ ಮುಂದಿದೆ ಅನ್ನೋದನ್ನ ಘೋಷಣೆ ಮಾಡಲಿಕ್ಕೆ ಇವತ್ತು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶಕ್ಕೆ ಇವತ್ತು ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳು. ಬಂಧುಗಳೇ, ಮಂಡ್ಯದವರು ನಾವು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಾವೆಲ್ಲ ಶಾಸಕರೆಲ್ಲ ನಮ್ಮ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡ್ವಿ. ಅವ್ರಿಗೆ ಆರ್ಥಿಕ ಮುಗ್ಗಟ್ಟು ಏನೇ ಇದ್ರು ನಮ್ಮ ಮಂಡ್ಯಕ್ಕೆ ಇವತ್ತು ಕೊಟ್ಟಿರ್ತಕ್ಕಂಥ ವರವನ್ನ ನಾವು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ ನಂತರ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ರೂವಾರಿಯಾಗಿರ್ತಕ್ಕಂಥ ಯೋಜನೆಗಳ ಸಾಕ್ಷಾತ್ಕಾರ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕೋಲ್ಮನ್ರವರು ಅವತ್ತು ನಮ್ಮ ಶುಗರ್ ಫ್ಯಾಕ್ಟರಿಯನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ಕೋಲ್ಮನ್ ನಂತರ ಈ ಮಂಡ್ಯಕ್ಕೆ ನಾನು ಜವಾಬ್ದಾರಿ ಇದ್ದೇನೆ, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಕೊಡಲ್ಲ, ಮಂಡ್ಯದ ಬದುಕಿಗೆ ನಾನಿದ್ದೇನೆ ಮನೆ ಮಗನಂತೆ ಎಂದು ನಾಲ ಆಧುನೀಕರಣ, ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯನ್ನು ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಕನ್ನಂಬಾಡಿಯಲ್ಲಿ ಇವತ್ತು ವೈಭವೀಕೃತವಾದಂತಹ ಉದ್ಯಾನವನವನ್ನು ನಿರ್ಮಾಣ ಮಾಡೋದಕ್ಕೆ ಖಾಸಗಿ ಸಹಭಾಗಿತ್ವದಲ್ಲಿ ಅವಕಾಶ ಕಲ್ಪಿಸ್ತಾ ಇರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ವಿವಿಧ ನಾಲೆಗಳ ಅಭಿವೃದ್ಧಿ ಕಾಮಗಾರಿಗಳ ಜೊತೆಯಲ್ಲಿ ಇವತ್ತು ಕುಡಿಯುವ ನೀರಿನ ಯೋಜನೆ ಕಸ್ಬಾ ಮತ್ತು ಹಲಗೂರು ಹೋಬಳಿಗೆ ಇವತ್ತು ಶಂಕುಸ್ಥಾಪನೆ ಮಾಡುವ ಮುಖಾಂತರ ಮಳವಳ್ಳಿಯಲ್ಲಿದ್ದಂತ ವಿದ್ಯುತ್ ಬವಣೆ, ಕುಡಿಯುವ ನೀರಿನ ಬವಣೆ, ಆರೋಗ್ಯದ ವಿಚಾರ, ಶಿಕ್ಷಣದ ವಿಚಾರ ಎಲ್ಲದರಲ್ಲೂ ನನಗೆ ಕೊಡುಗೈ ದಾನಿ ಅಂತ ನನಗೆ ಹರಿಸಿರ್ತಕ್ಕಂಥ ನನ್ನ ನಾಯಕರನ್ನ ಇವತ್ತು ನಿಮ್ಮೆಲ್ಲರ ಸಮ್ಮುಖ, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಆಯೋಜಕ್ಕೆ ನಿಮ್ಮ ಸಹಕಾರಕ್ಕೆ ನಾನು ಧನ್ಯವೋ ಧನ್ಯ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಶರಣ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಂದಿನ ಜುಲೈ ತಿಂಗಳಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ನೀವು ಕೊಟ್ಟಿದ್ದಂತ ಹನಿ ನೀರಾವರಿ ಯೋಜನೆಯನ್ನ 593 ಕೋಟಿ ರೂಪಾಯಿ ಯೋಜನೆಯನ್ನ ನಿಮ್ಮ ಅಮೃತ ಹಸ್ತದಿಂದಲೇ ಅದನ್ನ ಹೆಣ್ಣು ಮಕ್ಕಳಿಗೆ ಆಸರೆಯಾಗಿ ಇವತ್ತು ಗಾರ್ಮೆಂಟ್ ಉದ್ಯಮವನ್ನು ಸ್ಥಾಪಿಸಿಕೊಡ್ಬೇಕು ಅನ್ನೋದನ್ನ ನಿಮ್ಮೆಲ್ಲರ ದನಿಯಾಗಿ ನಾನು ಮುಖ್ಯಮಂತ್ರಿಗಳಿಗೆ ಇಡ್ತಾ ಇದ್ದೇನೆ. ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಗಗನಚುಕ್ಕಿಯಲ್ಲಿ ಇವತ್ತು ಬಜೆಟ್ನಲ್ಲಿ ಘೋಷಣೆ ಆಗಿರ್ತಕ್ಕಂಥ ರೀತಿಯಲ್ಲಿ ರೋಪ್ವೇನ ನಮ್ಮ ಮಳವಳ್ಳಿಯ ಗಗನಚುಕ್ಕಿಗೂ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಜೊತೆಯಲ್ಲಿ ಇವತ್ತು ಮುಖ್ಯ ನಾಲೆಗಳಿಗೆ ಆಧುನೀಕರಣವನ್ನು ಕೊಟ್ಟಿದ್ದೀರಿ. ಅದರ ಡಿಸ್ಟ್ರಿಬ್ಯೂಟರಿ ಚಾನಲ್ಗಳಿಗೆ ಈ 28ನೇ ತಾರೀಕು ನಿಮ್ಮ ಕಾವೇರಿ ನೀರಾವರಿ ನಿಗಮದ ಸಭೆ ಇದೆ. ಅದರಲ್ಲಿ ಈ ನುಡಿದ ಡಿಸ್ಟ್ರಿಬ್ಯೂಟರಿಗಳನ್ನ ನೀವು ಅನುಮೋದನೆ ಮಾಡಿಕೊಟ್ಟು ನಮ್ಮ ಮಳವಳ್ಳಿಯ ರೈತರ ಬದುಕಿಗೆ ನೆರವಾಗಬೇಕು ಅನ್ನೋ ಬೇಡಿಕೆಯನ್ನ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ನಾನು ಕೋರ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಪಾಲಿಟೆಕ್ನಿಕ್ ಕೊಟ್ಟರು, ಮಳವಳ್ಳಿಗೆ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಕೊಟ್ಟರು, ಕಿರ್ಗಾವಳಿಗೆ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಟ್ಟರು. ಈ ಬಾರಿ ಹಲವರಿಗೆ ಇವತ್ತು ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಟ್ಟಿದ್ದಾರೆ. ಬೆಳಕವಾಡಿಗೂ ನನಗೆ ಇನ್ನೊಂದು ಸಮುದಾಯ ಆರೋಗ್ಯ ಕೇಂದ್ರ ಬೇಕು ಅನ್ನೋದ್ರ ಜೊತೆಗೆ ಯಾವ ಬಿಜಿಪುರ, ಸರಗೂರು ಮತ್ತು DL ಹಳ್ಳಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಬೇಕು ಅನ್ನೋದಕ್ಕೆ ನನ್ನ ಮನವಿಯನ್ನ ಸ್ವೀಕರಿಸಿ ನನಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ಕೇಳ್ತಾ, ಮಳವಳ್ಳಿ ಪಟ್ಟಣಕ್ಕೆ ಸುರೇಶಣ್ಣ ಮಾತಾಡಬೇಕಾದ್ರೆ ಒಂದು ಘೋಷಣೆಯನ್ನ ಮಾಡಬೇಕಾಗಿದೆ. ಒಳಚರಂಡಿ ವ್ಯವಸ್ಥೆಯನ್ನು ಪೂರ್ಣ ಪ್ರಮಾಣದಲ್ಲಿ ಕೈಗೊಳ್ಳೋದಕ್ಕೆ ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಅನುದಾನವನ್ನು ನನಗೆ ನೀಡಬೇಕು ಅನ್ನೋದನ್ನು ಕೋರ್ತಾ, ಲೋಕೋಪಯೋಗಿ ಸಚಿವರು ನನ್ನ ಎಲ್ಲ ಕಷ್ಟ ಸುಖಗಳ ಭಾಗಿಯಾಗಿ ಸ್ವಂತ ತಮ್ಮನಂತೆ ನೋಡ್ತಾ ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ ಸಚಿವರಾಗಿ ಅವರಿಂದ ನಾನು ಕೊಡುಗೆಯನ್ನು ಬಯಸ್ತೇನೆ. ಮುಖ್ಯಮಂತ್ರಿಗಳ ಕ್ಷೇತ್ರ ನನ್ನ ಕ್ಷೇತ್ರವನ್ನ ಸಂಪರ್ಕ ಮಾಡ್ತಕ್ಕಂಥ ಇದೇ ಮಳವಳ್ಳಿ ಮತ್ತು ಮೈಸೂರು ಈ ರಸ್ತೆಯನ್ನು ಚತುಷ್ಪಥ ರಸ್ತೆಯನ್ನಾಗಿ ಈ ಬಾರಿ ಘೋಷಣೆ ಮಾಡಬೇಕು ಅನ್ನುವಂಥ ಬೇಡಿಕೆ ನಾನು ಇಡ್ತಾ ಇದ್ದೇನೆ. ಈ ಎಲ್ಲ ಜವಾಬ್ದಾರಿಗಳ ಜೊತೆ ಗ್ರಾಮೀಣ ರಸ್ತೆಗಳು ಮತ್ತು ಈ ವರ್ಷ 3 ಲಕ್ಷ ಮನೆಗಳನ್ನ ಬಡವರಿಗೆ ಘೋಷಣೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ. ಕಳೆದ 5 ವರ್ಷದಲ್ಲಿ ಒಂದೇ ಒಂದು ಮನೆಯನ್ನು ಬಡವರು ಕೊಡದೇ ಇರತಕ್ಕಂಥ ಸರ್ಕಾರಗಳನ್ನ ನೋಡಿದ್ರಿ. ಇವತ್ತು ಪ್ರಥಮ ಬಜೆಟ್ನಲ್ಲೇ ನಮ್ಮ ಮುಖ್ಯಮಂತ್ರಿಗಳು 3 ಲಕ್ಷ ಮನೆಗಳನ್ನ ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ಪಟ್ಟಣದಲ್ಲಿ ಮತ್ತು ಹಲಗೂರು, ದರಗೂರು, ಬೆಳಕವಾಡಿ, ಕಿರ್ಗಾವಲು, ಕಲ್ಕುಣಿ ಈ ಭಾಗದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಒಂದು ಬಡಾವಣೆಗಳನ್ನ ಅಭಿವೃದ್ಧಿ ಪಡಿಸೋದಕ್ಕೆ ನನಗೆ ಅನುದಾನವನ್ನು ಹೇಳ್ತಾ, ಅಲ್ಪಸಂಖ್ಯಾತರ ನಿಗಮದಿಂದ ನಮಗೆ ಒಂದು ಅಲ್ಪಸಂಖ್ಯಾತರ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಕೊಡಿಸ್ಕೊಡಿ ಅನ್ನುವಂಥ ಬೇಡಿಕೆಯನ್ನು ನಾನು ಇಡ್ತಾ ಇದ್ದೇನೆ. ಕರ್ಕೊಂಡು ಹೋಗಿ TC ತರಬೇಕಾಗಿತ್ತು ನಮ್ಮ ರೈತರು. ಇವತ್ತಿನಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಮಳವಳ್ಳಿಯ
ಅದರ ಜೊತೆಯಾಗಿ ಹಲವಾರು ವರ್ಷಗಳಿಂದ ಮಂಡ್ಯ ಜಿಲ್ಲೆಗೆ ಇಷ್ಟು ಮಟ್ಟದ ಅನುದಾನ ಲಭ್ಯವಾಗಿರಲಿಲ್ಲ. ಮಾನ್ಯ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಶಾಸಕರಾದ ಶ್ರೀ ಪಿ.ಎಂ. ನರೇಂದ್ರ ಸ್ವಾಮಿ ಅವರ ಕರ್ತೃತ್ವ ಶಕ್ತಿ, ಜನಪರವಾದಂತಹ ಕಾರ್ಯವೈಖರಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತಿ ಹೆಚ್ಚಿನ ಅನುದಾನವನ್ನ ಕೊಡಮಾಡಿದ್ದಾರೆ ಮಂಡ್ಯ ಜಿಲ್ಲೆಯ ಪುನರಾಭಿವೃದ್ಧಿಗಾಗಿ. ಚಪ್ಪಾಳೆಯ ಗೌರವವನ್ನ, ಅಭಿನಂದನೆಯನ್ನು ಸಲ್ಲಿಸೋಣ ಪ್ರೀತಿಯ ಬಂಧುಗಳೇ.
ಸಚಿವರುಗಳಾದಂಥ ಸತೀಶ್ ಅವರೇ ಮತ್ತು ಸುರೇಶ್ ಅವರೇ, ಶಾಸಕರಾದಂಥ ಚೆಸ್ಕಾಮಿನ ಅಧ್ಯಕ್ಷರು ಆದಂಥ ಬಾಬಣ್ಣವರೇ, ಜಿಲ್ಲೆಯ ಶಾಸಕ ಸ್ನೇಹಿತರುಗಳಾದಂಥ ರವಿ ಅವರೇ, ಉದಯ್ ಅವರೇ ಮತ್ತು ಮತ್ತಿಬೇಗೌಡ್ರೆ, ದಿನೇಶ್ ಗೂಳಿಗೌಡ್ರೆ ಮತ್ತು ಕೆ.ಆರ್. ನಗರದ ರವಿಶಂಕರ್ ಅವರೇ ಮತ್ತು ಮಧು ಮಹದೇಗೌಡ್ರೆ, ಮಾಜಿ ಸಚಿವರು ಹಿರಿಯರಾದಂಥ ಸೋಮಶೇಖರ್ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮಕೃಷ್ಣ ಅವರೇ, ನಮ್ಮ ಪಕ್ಷದ ಮುಖಂಡರು ನನ್ನ ಆತ್ಮೀಯರು ಆದಂಥ ಮಳವಳ್ಳಿ ಶಿವಣ್ಣ ಅವರೇ, ಉದ್ದಿಮೆದಾರರಾದಂಥ ವೆಂಕಟರಾಮೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರೇ, DC ಬ್ಯಾಂಕಿನ ಅಧ್ಯಕ್ಷರಾದಂಥ ಜೋಗಿಗೌಡ್ರೆ ಮತ್ತು ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರೇ, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಾದಂಥ ಶೇಖ್ ತನ್ವೀರ್ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳೇ ಮತ್ತು ಎಲ್ಲ ಬಂದಿರತಕ್ಕಂಥ ಜಾಫರ್ ಪ್ರಕಾಶ್ ಅವರೇ ಮತ್ತು ಎಲ್ಲ ಅಧಿಕಾರಿ ಸ್ನೇಹಿತರೆ, ಮಾಧ್ಯಮ ಸ್ನೇಹಿತರೆ, ಮಳವಳ್ಳಿಯ ಮೂರು ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ನಮ್ಮ ನರೇಂದ್ರ ಸ್ವಾಮಿಯವರು ಈ ತಾಲೂಕಿನಲ್ಲಿ ಈ ಸರ್ಕಾರ ಬಂದ ಮೇಲೆ ಮತ್ತು ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನೋದನ್ನ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚು ಮಾತನಾಡಬೇಕು. ನಾವು ಬಹುಶಃ ಇತಿಹಾಸದಲ್ಲಿ 77 ವರ್ಷದ ನಂತರ ಯಾವುದಾದ್ರು ಸಾರ್ವಜನಿಕ ಒಂದು ಅಭಿವೃದ್ಧಿ ಮತ್ತು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಕೊಟ್ಟಂತ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ತಾವೆಲ್ಲರೂ ಅರ್ಥ ಮಾಡಿ.
ನಾವು ಅವರು ಆ ಪ್ರಶ್ನೆ ಹಾಕ್ಸ್ಕೊಳಕ್ ಮುಂಚೆನೆ ನಾವು ಏನ್ ಬೇಕೋ ಅದು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ. ಸೊ ಹಾಗೆ ದಯವಿಟ್ಟು ಏನು ಎಲ್ಲ ಪದಾಧಿಕಾರಿಗಳಿದ್ರಿ ಮತ್ತೆ ಇತರೆ ಒಂದು ವರ್ಗದ ಸಂಘದ ಅಧ್ಯಕ್ಷರಿದ್ರಿ, ನೀವೆಲ್ಲರೂ ಸಹ ನನಗೆ ಇಷ್ಟು ನಾವು ಇಷ್ಟು ಜನ ಬರ್ತಾ ಇದೀವಿ ನಮ್ಮ ಕಡೆಯಿಂದ ಅಂತಕ್ಕಂಥ ತಾವು ಸ್ಪಷ್ಟವಾಗಿ ಹೇಳಿದ್ರೆ ನಾವು.
ಆಧುನೀಕರಣ ಇರ್ಬೋದು, ವಿಶ್ವೇಶ್ವರನಾಲ ರಸ್ತೆ ಅಭಿವೃದ್ಧಿ, ಮಾಧವ ಮತ್ತು ಡೀಪ್ ಕಟಿಂಗ್ ಕಾಮಗಾರಿ ಯೋಜನೆ ಇರಬಹುದು, ನಗರ ಕುಡಿಯುವ ನೀರು ಸರಬರಾಜು ಯೋಜನೆ ಜೊತೆಗೆ ಕೆರೆಗಳ ನೀರು ಹರಿಸುವ ಕಾಲುವೆ, ಚೆಕ್ ಡ್ಯಾಮ್ ನಿರ್ಮಾಣ, ನಿಟ್ಟೂರು ಕೆರೆ ಅಭಿವೃದ್ಧಿ, ಹೀಗೆ ಹಲವಾರು ವಿದ್ಯುತ್ ವಿತರಣಾ ಕೇಂದ್ರ, ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡಿದ್ದಾರೆ. ಶಾಸಕರ ಮಳವಳ್ಳಿಯಿಂದ ಮೈಸೂರು ಮಾರ್ಗವಾಗಿ ಬಾಹುಲಿವರೆಗೆ 4 ಪಥಗಳ ರಸ್ತೆ ಆಗಬೇಕಂತ ಅವ್ರ ಕನಸಿದೆ.
ನೀಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೃಹತ್ ಮಾಲೆಯನ್ನ ಅರ್ಪಿಸಿ ಸನ್ಮಾನವನ್ನ ನೆರವೇರಿಸಲಾಗ್ತಾ ಇದೆ.
ಬಂದ 8 ತಿಂಗಳಲ್ಲಿ ನುಡಿದಂತೆ ನಡೆದಿದ್ದೇವೆ, ನಾವು ಕೊಟ್ಟ ಭರವಸೆಗಳನ್ನು ಈಡೇರಿಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಭಾರತೀಯ ಜನತಾ ಪಕ್ಷದ ರೀತಿಯಲ್ಲಿ, ಜೆಡಿಎಸ್ ಪಕ್ಷದ ರೀತಿಯಲ್ಲಿ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳೋರಲ್ಲ. ಏನ್ ಮಾತು ಕೊಡ್ತೇವೆ ಚುನಾವಣಾ ಸಂದರ್ಭದಲ್ಲಿ ಅವನ್ನ 100ಕ್ಕೆ 100 ಈಡೇರ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಉದ್ಘಾಟನೆ ಮಾಡಬೇಕು, ಅದನ್ನ ಪೂರ್ಣಗೊಳಿಸಿ ಉದ್ಘಾಟನೆಗೆ ಕರೀತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಬಹಳ ಸಂತೋಷ. ನಾನೇ ಬಂದು ಆ ಕಾರ್ಯಕ್ರಮವನ್ನ, ಯೋಜನೆಯನ್ನ ಉದ್ಘಾಟನೆ ಮಾಡ್ತೇನೆ. ಆಗ್ಬೋದಾ? ಆ ಊಟ ಮಾಡಕ್ ಹೋಗಿದ್ದಾರಲ್ಲ, ಬರಕ್ ಕೇಳಿ ಅವ್ರನ್ನೆಲ್ಲ. ಆ ಊಟ ಮಾಡಕ್ ಹೋಗಿರೋರೆಲ್ಲ ಬರಕ್ ಕೇಳಿ, ಇನ್ನೊಂದು ಅರ್ಧ ಗಂಟೆ ಕೂತ್ಕೊಳ್ಳಿ ಎಲ್ಲ. ಅರ್ಧ ಗಂಟೆ ಕೂತ್ಕೊಂಡ್ರೆ ನಾನು ಭಾಷಣ ಮಾಡ್ತೀನಿ, ಇಲ್ಲ ನೀವು ಊಟ ಮಾಡಕ್ಕೆ ಎದ್ದು ಅಂದ್ರೆ ನಾನು ಭಾಷಣ ಮುಗಿಸ್ಬಿಡ್ತೇನೆ. ಇರ್ತೀರಾ? ಇರ್ತೀರಾ? ಈಗ ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ಒಂದಾಗಿದ್ದಾರೆ. ಭಾರತೀಯ ಜನತಾ ಪಕ್ಷ ದೇವೇಗೌಡರು ಹೇಳಿದ್ರು ಒಂದ್ಸಾರಿ, ನನಗೆ ಜ್ಞಾಪಕ ಇದೆ ಇನ್ನೂ ಕೂಡ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು? ಮುಂದಿನ ಜನ್ಮದ ಏನಾದರೂ ಇದ್ರೆ ಆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನವಾಗಿ ಹುಟ್ಟುತ್ತೇನೆ. ಇವತ್ತು ಕೋಮುವಾದಿ ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ. ಮಿಸ್ಟರ್ ದೇವೇಗೌಡ್ರೆ, ಮಿಸ್ಟರ್ ನಾನೇ ಕಳಿಸ್ತೇ ಬಿಜೆಪಿಗೆ ಅಂತ ಹೇಳ್ತಾ ಇದ್ದೀರಲ್ಲ, ಇವತ್ತು ನೀವು ನಿಮ್ಮ ಸೆಕ್ಯುಲರ್ ಜನತಾದಳ, ಸೆಕ್ಯುಲರ್ ಜಾತ್ಯತೀತ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಆ ಜಾತ್ಯತೀತ ತೆಗೆದಾಕ್ಬಿಡಿ ಅಂತ ಇಟ್ಕೊಳ್ಳಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಕಾರಣ ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮ ಪಕ್ಷವನ್ನ ಮುಗಿಸ್ತಾ ಇದ್ರೆ ಮುಗಿಕ್ಬೇಕಾ ನಿಮ್ಮ ಪಕ್ಷಕ್ಕೆ? ನಾವು ಕಾಂಗ್ರೆಸ್ನಲ್ಲಿದ್ದೀವಿ, ನೀವು ಒಂದು ರಾಜಕೀಯ ಪಕ್ಷ, ನೀವು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಿ. ಕಳೆದ ಚುನಾವಣೆಯಲ್ಲಿ 19 ಜನ ಗೆದ್ದಿದ್ದೀರಿ. ನಾವು ನಿಮ್ಮನ್ನ ಮುತ್ತಿಕ್ಕಾಗುತ್ತಾ? ಚುನಾವಣಾ ಕಣದಲ್ಲಿ ನಿಮ್ಮನ್ನು ಸೋಲಿಸಲಿಕ್ಕೆ, ಬಿಜೆಪಿಯನ್ನು ಸೋಲಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಕಳೆದ ಚುನಾವಣೆಯಲ್ಲಿ ಮಾಡಿದ್ದು. ಈ ರಾಜ್ಯದ ಜನರ ಆಶೀರ್ವಾದದಿಂದ 136 ಸ್ಥಾನಗಳನ್ನ ಗೆದ್ದು ಇವತ್ತು ಅಧಿಕಾರಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದು ಬಯಸ್ತಾ ಇದ್ದೇನೆ. ಕೋಟಿ ರೂಪಾಯಿಗಳ ಅಂದಾಜಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಳವಳ್ಳಿನಲ್ಲಿ ಮಾಡ್ತಾ ಇದ್ದೇವೆ. ಇದು ಸಾಲದ ಇವತ್ತೆ ನರೇಂದ್ರ ಸ್ವಾಮಿಯವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನೇನು ಮಾಡಬೇಕು ಮಳವಳ್ಳಿ ಕ್ಷೇತ್ರಕ್ಕೆ ಅಂತಕ್ಕಂಥ ಮನವಿಯನ್ನು ಕೊಟ್ಟಿದ್ದಾರೆ. ನಾನು ಆ ಮನವಿಯನ್ನ ಸ್ವೀಕಾರ ಮಾಡಿದ್ದೇನೆ. ಆ ಮನವಿನಲ್ಲಿ ಹೇಳಿರ್ತಕ್ಕಂಥ ಕೆಲಸಗಳಿಗೆ ಅನುದಾನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ರೀಸಫಲ್ ಮಾಡುವಾಗ ನರೇಂದ್ರ ಸ್ವಾಮಿಯವರಿಗೂ ಕೂಡ ಅವಕಾಶ ಸಿಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ. ಆದ್ರಿಂದ ಈಗ ನೀವು ಒತ್ತಾಯ ಮಾಡ್ತಕ್ಕಂಥದ್ದು ಅದು ನ್ಯಾಯ, ಇದು ಸಮಯವಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಳವಳ್ಳಿ ಕ್ಷೇತ್ರದ ಜನತೆ ಯಾವಾಗಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಜನ, ಮಳವಳ್ಳಿ ಕ್ಷೇತ್ರದ ಜನ ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿದ್ರಿಂದ, ನೀವು ಆಶೀರ್ವಾದ ಮಾಡೋದ್ರಿಂದ ನಮ್ಮ ಪಕ್ಷ ಗೆದ್ದಿದೆ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕ್ಷೇತ್ರದ ಜನ ನಾನು ಯಾವಾಗ ಹೇಳಿದ್ರು ಕೂಡ ಇವತ್ತು ನನಗೆ ಆಶೀರ್ವಾದ ಮಾಡ್ತಾ ಬಂದಿದ್ದೀರಿ, ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಮಳವಳ್ಳಿ ಕ್ಷೇತ್ರದ ಜನತೆಗೆ ವಿಶೇಷವಾದಂಥ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ರೀತಿ ನನ್ನ ಕ್ಷೇತ್ರ ಇದ್ದಾಗೇನೆ ಇದು. ಮಳವಳ್ಳಿ ಕ್ಷೇತ್ರದ ಜನ ಒಳ್ಳೆಯ ಜನ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದವರು ಏನೇ ಆಸೆ ಆಮಿಷಗಳನ್ನು ತೋರಿಸಿದ್ರು ಕೂಡ, ಜೆಡಿಎಸ್ನವರು ಏನೇ ಆಸೆ ಆಮಿಷಗಳನ್ನು ತೋರಿಸಿದ್ರು ಕೂಡ, ಆ ಆಸೆ ಆಮಿಷಗಳಿಗೆ ಒಳಗಾಗದೇನೆ ನಮ್ಮ ಅಭ್ಯರ್ಥಿಗೆ ತಾವು ಬೆಂಬಲವನ್ನ, ಸಹಕಾರವನ್ನ, ಆಶೀರ್ವಾದವನ್ನ ಮಾಡೋದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.